ಏನಾದರೂ ಒಂದು ಪರಿಹಾರವನ್ನು ಕಾಣೋದಕ್ಕೆ ಪ್ರಯತ್ನ ಮಾಡೋಣ. ಆ ರೈತ ಹುತಾತ್ಮ ದಿನಾಚರಣೆ ಭಾಳ ವಿಶೇಷವಾಗಿರಲಿ, ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳಿಗೆ ಒಂದು ಎಚ್ಚರಿಕೆಯನ್ನು ಮುಟ್ಟಿಸುವಂಥ ರೀತಿಯೊಳಗೆ ಇರಲಿ ಅನ್ನೋದಕ್ಕಾಗಿ ರಾಜ್ಯದಲ್ಲಿ ಒಂದು ರೈತ ಸಂಘಟನೆಗಳ ಒಕ್ಕೂಟ ಅನ್ನುವಂಥದ್ದನ್ನು ಒಂದು ರಚನೆ ಮಾಡಿ ಈಗಾಗಲೇ ಹದಿನೆಂಟು ಸಂಘಟನೆಗಳು ಒಗ್ಗಟ್ಟಾಗಿ ಅದಕ್ಕೆ ಬೀರಪ್ಪ ದೇಶನೂರವರು ಅನ್ನುವಂಥವ್ರನ್ನ ಒಕ್ಕೂಟದ ಅಧ್ಯಕ್ಷರನ್ನು ಮಾಡಿ ಅವರ ಅಧ್ಯಕ್ಷತೆಯಲ್ಲಿ ಅವರ ಅಧ್ಯಕ್ಷತೆಯೊಳಗೆ ನಾವೆಲ್ಲ ರೈತ ಸಂಘಟನೆ, ಬೇರೆ ಬೇರೆ ರೈತ ಸಂಘಟನೆಗಳು ಸೇರಿ ಇವತ್ತು ನಮ್ಮ ಲೋಕನಾಥ್ ಹೆಬ್ಸೂರವ್ರು ಇರ್ಬೋದು, ರವಿರಾಜ್ ಕುಂಬ್ಳೆಯವರು ಇರ್ಬೋದು, ನಮ್ಮ ಗೋಕಾಕದಿಂದ ಬಂದಂಥ ಗಣೇಶ್ ಇಳಿಗೇರವರು, ಆಮೇಲೆ ಬಸನಗೌಡರು ಪಾಟೀಲರು ಬೆಳಗಾವಿ ಜಿಲ್ಲೆಯಿಂದ ಬಂದಾರ, ನಮ್ಮ ಮಾದೇವಕ್ಕರು ಮಹಿಳಾ ಸಂಘದ ರಾಜ್ಯ ಮಟ್ಟದ ಮಹಿಳಾ ರೈತ ಸಂಘಟನೆ ಅಧ್ಯಕ್ಷರು, ಅದೇ ರೀತಿ ಪಕ್ಷಾತೀತ ಹೋರಾಟ ವೇದಿಕೆಯ ಹಾಲಿ ಅಧ್ಯಕ್ಷರಾದ ರಘುನಾಥ ರೆಡ್ಡಿ ಅವರು, ಇನ್ನೂ ಹಲವಾರು ಎಲ್ಲ ರೈತ ಸಂಘಟನೆ ಮುಖಂಡರು ಇವತ್ತು ಸೇರಿ ಒಗ್ಗಟ್ಟಿನಿಂದ ಇನ್ನು ಮೇಲೇನೂ ಬರುವಂಥ ಎಲ್ಲ ರೈತ ಸಂಘಟನೆಯನ್ನು ಕೂಡ ಅದೇ ವೇದಿಕೆಯಲ್ಲಿ ಕರ್ಕೊಂಡು
ಇತರ ಸಂಘಟನೆಗಳು ಕನ್ನಡ.
ಈ ರೈತ ಹೋರಾಟಕ್ಕೆ ಪೂರಕವಾಗಿ ಬೆಂಬಲ ಕೊಡ್ತಕ್ಕಂಥ ಕನ್ನಡ ಪರ ಸಂಘಟನೆಗಳಿರ್ಬೋದು, ದಲಿತ ಪರ ಸಂಘಟನೆ, ಕಾರ್ಮಿಕ ಸಂಘಟನೆ, ಆಮೇಲೆ ಮಹಿಳಾ ಸಂಘಟನೆ ಮತ್ತು ಇನ್ನಿತರೆ ಯಾವೆಲ್ಲ ಕ ಸಂಘಟನೆಗಳಿದಾವೆ ಇವತ್ತು ಮಹದಾಯಿ ಕಳಸಾ ಬಂಡೂರದಲ್ಲಿ ಭಾಗವಹಿಸಿದಂಥ ಅವರೆಲ್ಲರ ಸಹಯೋಗದೊಂದಿಗೆ ಒಂದೇ ವೇದಿಕೆಯನ್ನು ಮಾಡಿ ಎಲ್ಲರಿಗೂ ಕೂಡ ಮುಕ್ತ ಆಹ್ವಾನವನ್ನು ಕೊಡ್ತಾ ರಾಜ್ಯ ಮಟ್ಟದ ರಾಷ್ಟ್ರ ಮಟ್ಟದ ನಾಯಕರು ಯಾರಾದರೂ ಬಂದ್ರೆ ಅವ್ರನ್ನೂ ಕೂಡ ಆಹ್ವಾನ ಮಾಡಿದ್ದೀವಿ. ಅವರು ಕೂಡ ಬರುವಂಥ ಸಂಭವನೀಯತೆಗಳಿದಾವೆ. ಅವರ ನೇತೃತ್ವದಲ್ಲಿ ರಾಜ್ಯ ಸರ್ಕಾರಕ್ಕೆ ಹಾಗೂ ಕೇಂದ್ರ ಸರ್ಕಾರಕ್ಕೆ ಈ ಭಾಗದ ಬಹುದಿನಗಳ ಬೇಡಿಕೆ ಒಂದು ಒತ್ತಾಯ ಮಾಡುವಂಥ ಒಂದು ಸಮಾವೇಶವನ್ನು ಮಾಡ್ತಾ ಇದ್ದೀವಿ. ಆ ಸಮಾವೇಶ ಅಂದರೆ ಅದು ರೈತ ಜಾಗೃತಿ ಸಮಾವೇಶ ಅಂತೇಳಿ ಕರೆಯಲಾಗಿದೆ ಅವತ್ತಿದ್ದು ಆ ಒಂದು ರೈತ ಹುತಾತ್ಮ ದಿನಾಚರಣೆ ದಿನದ್ದು. ಆ ಜಾಗೃತಿಯ ಮೂಲಕ ಏನಿವತ್ತು ಹರಿದು ಹಂಚಿ ಹೋದಂಥ ರೈತ ಸಂಘಟನೆಗಳನ್ನು ಒಗ್ಗೂಡಿಸಬೇಕು, ಒಂದು ಧ್ವನಿ ಆಗಬೇಕು. ರಾಜ್ಯದಲ್ಲಿ ಹಿಂದೆ ಯಾವ ರೀತಿ ಒಂದು ರಾಜ್ಯದಲ್ಲಿ ರೈತ ಸಂಘಟನೆ ಒಂದೇ ಇತ್ತು, ಅದೇ ರೀತಿ ಮತ್ತೊಮ್ಮೆ ಈ ರಾಜ್ಯದ ಹಲವಾರು ಸಮಸ್ಯೆಗಳಿಗಾಗಿ ಒಂದೇ ಧ್ವನಿಯಾಗಿ ಸರ್ಕಾರಗಳನ್ನು ಕಿವಿ ಹಿಂಡುವಂಥ ಕೆಲಸವನ್ನು ಮಾಡಬೇಕಾಗಿದೆ. ಇವತ್ತೇನಾಗೈತಿ, ಹಲವಾರು ಸಮಸ್ಯೆಗಳಿಗೆ ನಾವು ಬಿಡಿ ಬಿಡಿಯಾಗಿ ಹೋರಾಟ ಮಾಡ್ಲಿಕ್ಕೆ ಒಂದ್ ಕಡೆ ಬೆಳೆ ವಿಮೆ ಇರ್ಬೋದು, ಇನ್ನೊಂದು ಕಡೆ ಪರಿಹಾರಕ್ಕಾಗಿ, ಒಂದು ಕಡೆ ಕಳಸಾ ಬಂಡೂರಿ ಹೋರಾಟಕ್ಕಾಗಿ, ಇನ್ನೊಂದು ಭಾಗದಲ್ಲಿ ಕಬ್ಬಿನ ಬೆಲೆಗಾಗಿ, ಹಿಂಗೆ ಬೇರೆ ಬೇರೆ ರೈತರು ಒಂದೊಂದು ಸಂಘಟನೆ ಮೂಲಕ ನಾವು ಬಿಡಿ ಬಿಡಿಯಾಗಿ ಒಂದೊಂದು ಸಮಸ್ಯೆಗೆ ನಾವು ಹೋರಾಟ ಮಾಡ್ಲಿಕ್ಕೆ ಅದೆಲ್ಲ ಹೋರಾಟಗಳನ್ನು ಒಗ್ಗೂಡಿಸಿಕೊಂಡು ರೈತರ ಸಮಗ್ರ ಸಮಸ್ಯೆಗಳನ್ನು ಪರಿಹರಿಸೋದಕ್ಕಾಗಿ ರಾಜ್ಯ ಸರ್ಕಾರ ಜವಾಬ್ದಾರಿಯನ್ನು ರಾಜ್ಯ ಸರ್ಕಾರ ಮಾಡಲಿ, ಕೇಂದ್ರ ಸರ್ಕಾರ ಜವಾಬ್ದಾರಿಯನ್ನು ಕೇಂದ್ರ ಸರ್ಕಾರ ಪ್ರತಿನಿಧಿಗಳು ಮಾಡಿಕೊಳ್ಳಿ ಅನ್ನುವಂಥ ಗಡುವನ್ನು ಅವತ್ತು ಜುಲೈ ಇಪ್ಪತ್ತೊಂದಕ್ಕೆ ಆ ವೇದಿಕೆ ಮೂಲಕ ನಿರ್ಣಯ ಮಾಡುವಂಥ ಕೆಲಸವನ್ನು ಮಾಡೇವಿ. ಆ ನಿಟ್ಟಿನೊಳಗೆ ಇವತ್ತು ಪೂರ್ವಭಾವಿ ಸಭೆಯಾಗಿ ಎಲ್ಲ ಸಂಘಟನೆಗಳ ಮುಖಂಡರ ಒಂದು ನೇತೃತ್ವದಲ್ಲಿ ಸಭೆಯನ್ನು ಜರುಗಿಸಿ ಆ ಒಂದು ನೇತೃತ್ವದೊಳಗೆ ಇಲ್ಲಿ ವೇದಿಕೆ ಮೇಲಿದ್ದಂಥ ಎಲ್ಲ ನಾಯಕರಿಂದ ಇನ್ನೂ ಅವತ್ತಿನ ದಿನ ರಾಜ್ಯ ರೈತ ಸಂಘಟನೆ ನಾಯಕರಾದಂಥ ಎಚ್ ಆರ್ ಬಸವರಾಜಪ್ಪನವರು ಅವರು ಬರೋರಿದ್ದಾರೆ. ಇನ್ನೂ ಉಳಿದ ರೈತ ಸಂಘಟನೆ.